ಸ್ವಾಗತವನ್ನು ಕೋರ್ತೀನಿ. ಇಂದು ಫಸ್ಟ್ PUC ಇಂಗ್ಲೀಷಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಫಸ್ಟ್ ಟೆಸ್ಟ್ಗೆ ಒಂದು ಕ್ವಶನ್ ಪೇಪರನ್ನು, ಇಲ್ಲಿರ್ತಕ್ಕಂಥ ಕ್ವಶನ್ಸ್ ತುಂಬಾ ಇಂಪಾರ್ಟೆಂಟ್ ಇದ್ದಾವೆ. ನಿಮಗೆ ಇಂಗ್ಲೀಷ್ ಟೆಸ್ಟ್ನ ಒಂದು ಮಾಡೆಲ್ ಕ್ವಶನ್ ಪೇಪರು ಕೂಡ ಸಿಗ್ತದೆ ಮತ್ತು ಯಾವೆಲ್ಲ ಕ್ವಶನ್ಸ್ ಇಂಪಾರ್ಟೆಂಟ್ ಇದಾವೆ ಅಂತ ನೋಡೋಣ. ಇದು 50 ಮಾರ್ಕ್ಸ್ ಆಗಿರ್ತಕ್ಕಂಥ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅದ. ಸೊ ಮಾಡಲ್ ನೋಡ್ಕೊಡ್ರಿ, ಕ್ವಶನ್ಸ್ಗಳನ್ನ ನೋಡ್ಕೊಡ್ರಿ, ಕ್ವಶನ್ಸ್ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಇರ್ತವೆ. ಇದೇ ಕ್ವಶನ್ಸ್ನ ಹಿಂದೆ ಮುಂದೆ ಇರ್ತಕ್ಕಂಥ ಕಂಟೆಂಟ್ಗಳ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ತಾ, ನಾವು ಆಲ್ರೆಡಿ ಫಸ್ಟ್ PUCದವ್ರಿಗಾಗಿ ಕನ್ನಡ, ಇತಿಹಾಸ, ಹಿಂದಿಯಲ್ಲಿ ಮತ್ತು ಪೊಲಿಟಿಕಲ್ ಸೈನ್ಸಲ್ಲಿ ಕ್ವಶನ್ ಪೇಪರನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದಾವೆ, ಅವುಗಳನ್ನ ಒತ್ತಿ ನೋಡಿ ಅಂತ ಹೇಳ್ತಾ, ತಾವೆಲ್ಲರೂ ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. PUC first test English, maximum marks 50, time 1 hour 30 minutes. Main ಒನ್ನಲ್ಲಿ ಇರ್ತಕ್ಕಂಥದ್ದು answer the following in a word, a phrase, a sentence each ಅಂತ ಇದೆ. ಸೊ ಇವಾಗ ನಿಮಗೆ multiple choice questions, fill in the blanks, match the ಫಾಲೋವಿಂಗಲ್ಲಿನೂ ಕೂಡ ಈ ಕ್ವಶನ್ಸ್ಗಳು ಬರ್ಬೋದು. Who was the chairman of the commission inquiry in The Gentleman of the Jungle? What drives the boy joy away in The School Boy? Why did the narrator send Sanna to the forest? Fourth one, the narrator in Oru Manushyan taught the laborers. First one, learning English. Second one, learning to write and address in English. Third one, writing addresses at the post office. Fifthly, what did the lion want to have in his kingdom in The Gentleman of the Jungle? Next one, how long did it take Krishna to cure his piles completely? Second ಮೇನಲ್ಲಿರ್ತಕ್ಕಂಥದ್ದು ನೆನಪಿಟ್ಕೋಬೇಕು. ನಾಲ್ಕುಗಳನ್ನು ಉತ್ತರಗಳನ್ನು ಬರಲಿಕ್ಕೆ ಕೇಳಬಹುದು. 80 to 100 ವರ್ಡ್ಸಲ್ಲಿ ಬರಿಬೇಕು. ಒಂದೊಂದಕ್ಕೆ 4 ಮಾರ್ಕ್ಸು, ಟೋಟಲ್ 16 ಮಾರ್ಕ್ಸ್ ಇರ್ತಾವೆ. ಸೊ ಯಾವೆಲ್ಲ ಕ್ವಶನ್ಸ್ಗಳನ್ನು ನೋಡ್ಕೊಂಡು ಹೋಗ್ಬೇಕಂದ್ರೆ ನೀವು, on what grounds did the commission of inquiry give its verdict in The Gentleman of the Jungle? Why does the boy dislike in going to school in The School Boy? Ninth one, describe the incident when Mara cut his hand in Around a Medicinal Creeper. 10th one, describe the people and the place where the incident took place in Oru Manushyan. 11th one, how was Krishna cured of his illness in Around a Medicinal Creeper? ಇನ್ನು 200 ವರ್ಡ್ಸ್ನಲ್ಲಿ ತಾವುಗಳು ಆನ್ಸರ್ಸ್ಗಳನ್ನ ಬರೀಬೇಕು. 6 ಮಾರ್ಕ್ಸ್ಗೆ ಕ್ವಶನ್ಗಳನ್ನ ಕೇಳ್ತಾರೆ. ಸೊ ಸಮ್ರಿ ನೋಡ್ಕೊಂಡೋಗಿ. ಸೊ ಫಸ್ಟ್ ಒನ್ ಇರ್ತಕ್ಕಂಥದ್ದು The Gentleman of the Jungle, next Oru Manushyan. ಇವೆರಡೂ ಕೂಡ ಸಮ್ರಿಗಳನ್ನು ನೋಡ್ಕೊಂಡೋಗಿ, ಖಂಡಿತವಾಗಿ ಒಂದು ಬಂದೇ ಬರ್ತದ. 6 ಮಾರ್ಕ್ಸ್ ಆರಾಮಾಗಿ ಸೆಕ್ಯೂರ್ ಮಾಡ್ತೀರಿ. The gentleman of the ಜಂಗಲಲ್ಲಿ question ಏನಿತ್ತಂದರೆ, man's act of kindness turn into violent act at the end of the story.
Justify this with the reference to The Gentleman of the Jungle. Uru Manushyan talks about transformation in a person. Discuss. ನಾನು ಹೇಳ್ತಾ ಇರೋದು ಇವುಗಳ ಸಮರಿಗಳನ್ನು ನೋಡ್ಕೊಂಡು ಹೋಗಿ. ಸಮರಿಗಳನ್ನು ಬರೆದ್ರು ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. The school boy summary ಆಗಿರ್ಬೋದು, ಅರೌಂಡ್ the medical ಓರಿಪರ್ ಆಗಿರ್ಬೋದು. ಆಮೇಲೆ ಇವೆಲ್ಲ ಸ್ವಲ್ಪ ಮೇನ್ ಮೇನ್ ಸಮರಿಗಳನ್ನು ಬರೆದ್ರು ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳು ಬರ್ತವೆ. ಇನ್ನು ಒಂದು ಪ್ಯಾಸೇಜ್ ಕೊಡ್ತಾರೆ, ಆ ಪ್ಯಾಸೇಜ್ಗೆ ಆನ್ಸರ್ಸ್ಗಳನ್ನ ಬರಿಬೇಕು. 5 ಮಾರ್ಕ್ ಇದೆ. ಸೊ ಪ್ಯಾಸೇಜ್ ಇರ್ತಕ್ಕಂಥದ್ದು ಚಿಪ್ಕೋ ಆರ್ಕಿಟೆಕ್ಟ್. ಚೆನ್ನಾಗಿ ಫಸ್ಟ್ ಓದ್ಕೊಳ್ರಿ. ಓದ್ಕೊಂಡು ಕೆಳಗಡೆ ಇರ್ತಕ್ಕಂಥವುಗಳಿಗೆ ಆನ್ಸರ್ಸ್ಗಳನ್ನ ಮಾಡಬೇಕು. Who is called Chipko architect? When was the Chipko architect movement started? Add a prefixes to make the word action to its in antonym. How did the villagers try to prevent trees from cutting? What did the villagers do when the workers came to cut the trees? ಇನ್ನು ನೆಕ್ಸ್ಟ್ ಅಪ್ರೋಪ್ರಿಯೇಟ್ ಆರ್ಟಿಕಲ್ಸ್ಗಳನ್ನ ಫಿಲ್ ಮಾಡಕ್ಕೆ ಬೇಕಾಗದ. ಸೊ ಆರ್ಟಿಕಲ್ಸ್ಗಳನ್ನ 5 ಮಾರ್ಕ್ಸ್ಗೆ ಕೇಳಿರ್ತಾರೆ. ಸೊ ಆರ್ಟಿಕಲ್ಸ್ ಬಗ್ಗೆ ಚೆನ್ನಾಗಿ ನೋಡ್ಕೊಂಡೋಗಿ. ಇಲ್ಲಿನೂ ಕೂಡ ಒಂದು ಪ್ಯಾಸೇಜನ್ನು ನಿಮ್ಗೆ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಪ್ಯಾಸೇಜ್ಗಳಿಗೆ ಆರ್ಟಿಕಲ್ಗಳನ್ನು ಸುಟೇಬಲ್ ಆಗಿ ಫಿಲ್ ಮಾಡಬೇಕು. ನೆಕ್ಸ್ಟ್ ಪ್ರಿಪೋಸಿಷನ್ಗಳ ಬಗ್ಗೆನೂ ಕೂಡ 6 ಮಾರ್ಕ್ಸ್ ಇದ್ದಾವೆ. ಚೆನ್ನಾಗಿ ಪ್ರಿಪೋಸಿಷನ್ಸ್ಗಳನ್ನ ಕಲ್ಕೊಂಡೋಗಿ. ಯಾವ ಪ್ರಿಪೋಸಿಷನ್ಗಳನ್ನು ನಿಮಗೆ ಬಾರಿ ಬಾರಿ ಕೇಳ್ತಾರೆ ಅಂತಂದರೆ ಪದೇ ಪದೇ for, in, inside, at, to, of, with, about. Next ಇರ್ತಕ್ಕಂಥದ್ದು ವರ್ಬ್ ಫಾರ್ಮ್ ಇದೆ. ಸೊ ವರ್ಬ್ ಫಾರ್ಮ್ಗಳನ್ನು ತುಂಬತಕ್ಕಂಥದ್ದು, ಅದು ಕೂಡ 3 ಮಾರ್ಕಿಗಿದೆ. ಲಾಸ್ಟ್ ಇರ್ತಕ್ಕಂಥದ್ದು ವರ್ಬ್ ಫಾರ್ಮ್ ಇದೆ, ಕರೆಕ್ಟ್ ವರ್ಬ್ ಫಾರ್ಮ್ ಇರ್ತಕ್ಕಂಥದ್ದು. ಓಕೆ, ಸೊ ಇಷ್ಟು ಚೆನ್ನಾಗಿ ನೀವು ಕಲ್ಕೊಂಡು ಹೋದ್ರಂದ್ರೆ ಸೊ ಗ್ಯಾರಂಟಿಯಾಗಿ ನಿಮ್ಗೆ ಏನಾಗ್ತದಪ್ಪ ಅಂತಂದ್ರೆ ನೀವು ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಿ, ಮಾರ್ಕ್ಸ್ಗಳನ್ನು ತಗೊಳ್ತೀರಿ. ಹೇಳ್ತಕ್ಕಂಥದ್ದು The Gentleman of the Jungle, The School Boy, Around a Medicinal Creeper, Uru Manushyan, ಈ 4 ಸಮರಿಗಳನ್ನು ನೀವು ಬೈಪಾಟ್ ಮಾಡಿಕೊಂಡು ಬರೆದ್ರೂ ಕೂಡ ನೀವು ಏನಾಗ್ತೀರಪ್ಪ ಅಂದರೆ ನಿಮಗೆ 40 ಮಾರ್ಕ್ಸ್ ನಡೀತಕ್ಕಂಥಲ್ಲಿ ಆರಾಮಾಗಿ ಒಂದು ನಿಯರ್ 15 ಮಾರ್ಕ್ಸ್ ಆದರೂ ಪಡಿತೀರಿ. ಗ್ರಾಮರ್ ಅಂತೂ ಈಜಿ ಇದೆ, ಆರ್ಟಿಕಲ್ಸ್ ಇದ್ದಾವೆ, ಪ್ರಿಪೋಸಿಷನ್ಸ್ ಇದ್ದಾವೆ, ವರ್ಬ್ ಫಾರ್ಮ್ಸ್ ಇದೆ, ಒಂದು ಕಾಂಪ್ರಿಹೆನ್ಷನ್ ಬರ್ತದ. ಆ ಕಾಂಪ್ರಿಹೆನ್ಷನನ್ನು ಸಹಿತನೂ ಕೂಡ ಈಸಿ ಇರ್ತದೆ. ಅವುಗಳನ್ನು ಅಲ್ಲೇ ಇರ್ತಕ್ಕಂಥ ಕ್ವಶನ್ಸ್ಗಳನ್ನ ಓದಿ ಬರಿಬೋದು. ಸೊ ಮತ್ತೆ ನಿಮಗೆ ಯಾವ ವಿಷಯದ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಆ ವಿಷಯದ ವಿಡಿಯೋವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬನ್ನು ಅಪೇಕ್ಷೆ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮ ಎಕ್ಸಾಮ್ಗೆ best of the luck. Bye.